ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಅಭಿಷೇಕ್ ನರಸಗೌಡ ಅಂತ, ಶ್ರೀರಾಮ್ ಸೇನಾ ಹಿಂದೂಸ್ತಾನ್ ರಾಯಬಾಗ್ ತಾಲೂಕು ಅಧ್ಯಕ್ಷ.
ಈಗ belagaviಗೆ ಬಂದಿರೋ ವಿಚಾರ ಏನು?
ಅಂದ್ರೆ ಏನಾಯ್ತು, ಮೊನ್ನೆ ಚಿಕ್ಕೋಡಿಯಾಗ ಚಿಕ್ಕೋಡಿ ಎಸಿ ಆಫೀಸ್ಗ ಒಬ್ರು ಅಜ್ಜಿ ನ್ಯಾಯ ಕೇಳಕ್ ಹೋದಾಗ 72 ವರ್ಷ ಅಜ್ಜಿಗೆ ಇವರ ಇದೇನ್ ಪರವಾಗಿ ಮಾಡಕ್ ಬಂದೇನ ಹೊರ ನಡಿ ಅಂತ ಕಿಶಿಂದ ಅಗೌರವದಿಂದ ಮಾತಾಡಿರ್ತಾರೆ ಎಸಿ ಅವರು ಅಂತ. ಅದನ್ನ ನಾನು ಪ್ರಶ್ನೆ ಮಾಡಿ ಕಿಶಿಂದ ಇವತ್ತ ಅವ್ರ ಮೇಲೆ ಒಂದು ದೂರು ಕೊಡೋಕೆ ನಾ ಇಲ್ಲಿ ಜಿಲ್ಲಾಧಿಕಾರಿ ಹತ್ರ ಬಂದಿದ್ದೆ. ಜಿಲ್ಲಾಧಿಕಾರಿಗಳು ಹೊರಗಡೆ ಇಲ್ಲಿ ಮಿನಿಸ್ಟರ್ ಬಂದಾರಂತ ಹೊರಗಡೆ ಹೋಗಿದ್ದಾರೆ. ಅದಕ್ಕಾಗಿ ನಾ ಅಪರ ಜಿಲ್ಲಾಧಿಕಾರಿ ಅವ್ರ ಹತ್ರ ದೂರನ್ನು ಕೊಟ್ಟಿದ್ದೀನಿ. ಅಂತ ಸರ್ಕಾರ ಸುತ್ತೋಲೆ ಪ್ರಕಾರ ಏನಿದೆ, ಯಾರೇ ಗೌರವ ತೋರಿಸಿದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕು, ಶಿಸ್ತು ಕ್ರಮ ಜರುಗಿಸ್ಬೇಕಂತ ಆದೇಶ ಇದೆ. ಆ ಆದೇಶದ ಪ್ರಕಾರ ನಾನು ಇವ್ರ ಮೇಲೆ ಶಿಸ್ತು ಕ್ರಮ ಆಗಬೇಕಂತ ಒಂದು ದೂರನ್ನು ನೀಡ್ತಾ ಇದ್ದೀನಿ. ಅಪರ ಜಿಲ್ಲಾಧಿಕಾರಿ ಅವರು ಕೊಟ್ಟಿದ್ದೀನಿ ಈಗಾಗಲೇ ದೂರು. ಅವರು ನೋಟಿಸ್ ಜಾರಿ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅವ್ರನ್ನ ಈ ಬರುವಂತ ದಿನಮಾನಗಳಲ್ಲಿ ಅವ್ರನ್ನ ಅಮಾನತು ಮಾಡಬೇಕು ಮತ್ತು ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಂತ ನಾವು ಈಗ ಅಪರ ಜಿಲ್ಲಾಧಿಕಾರಿ ಭೇಟಿಯಾಗಿ ಮಾತಾಡಿದೀವಿ.
ಅಗೌರವ ತೋರಿದಾರ ಅಂತ ಹೇಳ್ತೀರಲ್ಲ, ಏನಂತೇಳಿ ಮಾತಾಡಿದಾರ?
ಏ ನಡಿ ಇಲ್ಲೇನ್ ಪರ ಮಾಡಕ್ ಬಂದೇನ, ಹಂಗ ಹಿಂಗ, ಏ ನಡಿ ಇಲ್ಲೇನ್ ಪರ ಮಾಡಕ್ ಬಂದೆ ಅಂತ ಅಗೌರವದಿಂದ ಮಾತಾಡಿದಾರೆ ಅಜ್ಜಿಗೆ. 72 ವರ್ಷ ಅಜ್ಜಿಗ್ರಿ. ಕುಂಡತನು ಹೇಳಂಗಿಲ್ರಿ ಅವ್ರು. ಅಂತ ಹೊರಗಡೆ ನಡಿ ಇಲ್ಲೇನ್ ಪರ ಮಾಡಕ್ ಬಂದೆ ಅಂದ್ರೆ ಗೌರವ ಕೊಡೋ ಐತೇನಿಲ್ರಿ. ಯಾವುದೇ ಸರ್ಕಾರ ಕಚೇರಿಗೆ ಹೋದ್ರೆ ನಾವು ಒಂದ್ ಗೌರವ ಕೊಡ್ಬೇಕು. ನಾವು ಅಂದ್ರೆ ನಿರ್ದೇಶನಗಳು ಅದಾವೆಲ್ಲ, ಗೌರವ ಕೊಡ್ಬೇಕು, ಕೊಡ್ಕೊಳ್ಳೋಕ್ ಚೇರ್ ಕೊಡ್ಬೇಕಂತ ಅನ್ನೋ ನಿರ್ದೇಶನ ಅದಾವು. ಆ ಯಾವ ನಿರ್ದೇಶನಗಳನ್ನು ಇವ್ರು ಪಾಲನೆ ಮಾಡದೆ ಸರ್ಕಾರದ ಆದೇಶಗಳು ಇವ್ರು ಕಿಮ್ಮತ್ತಿಲ್ಲದೆ ಇದೇನಿಂತ ಅಗೌರವತನ ಮಾಡ್ತಾ ಇದಾರೆ ಸಾರ್ವಜನಿಕರಿಗೆ. ಇದನ್ನ ತನಿಖೆ ಆಗಬೇಕು ಅವ್ರ ಮ್ಯಾಗ. ಮತ್ತೆ ನಮ್ಮ ಕಣ್ಣಿಗೆ ಅಜ್ಜಿದ ಅಷ್ಟೇ ಬಂದಿದೆ, ಇಂತ ಸುಮಾರು ಕೇಸುಗಳಾಗಿದಾವೆ. ಈಗೆಲ್ಲ ಹೊರ ಬರ್ತದ, ಅವ್ರು ಕರೆ ಮಾಡಿ ಹಾಕಿದಾರೆ, ನಮ್ ಕೆಲಸ ಮಾಡುವವರು ಇವ್ರ, ನಮ್ಗ ತುಂಬಾ ತ್ರಾಸ ಮಾಡ್ತಾ ಇದಾರೆ ಅಂತ ಜನರೆಲ್ಲ ಕರೆ ಮಾಡಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಅದರ ಎಷ್ಟಿಂತ ಏನ್ ಮಾಡಿದಾರೆ ಎಲ್ಲರೂ, ತಾವು ಯಾರಿಗೋ ಅನ್ಯಾಯ ಆಗೈತೆ ಅಂದ್ರೆ ಅವ್ರು ತಾವು ಬಂದು ದೂರನ್ನು ಕೊಡಿ ಎಲ್ಲರೂ ಎಸಿ ವಿರುದ್ಧ. ನಾವು ಅದು ನಮ್ಮ ಹತ್ರ ನಾವು ಬರ್ತೀವಿ ದೂರ್ ಕೊಡಕ್ಕೆ. ನಾವು ಇದಕ್ಕ ಎಸಿ ಇಲ್ಲಿ ಸಸ್ಪೆಂಡ್ ಮಾಡ್ಬೇಕಂತ ನಾವು ಕೇಳ್ಕೊಳ್ತೇವೆ.
ಆಯ್ತಾಯ್ತು. ಮತ್ತೀಗ ಒಬ್ಬ ಗೌರ್ಮೆಂಟ್ ಅಧಿಕಾರಿ ಅವ ಆ ಸಮಾಜದ ಕೆಲಸ ಮತ್ತು ಸಮಾಜದ ಆಹ್ವಾನವನ್ನ ಸ್ವೀಕಾರ ಮಾಡ್ಬೇಕಾಗಿತ್ತು.
ಹಾ ಹಾ
ಅದು ಹೆಂಗಂದ್ರೆ ಸೌಜನ್ಯ ರೂಪದಲ್ಲಿ ಸ್ವೀಕಾರ ಮಾಡ್ಬೇಕಾಗ್ತದೆ. ಅದಕ್ಕೆ ಇದಕ್ಕೆ ಎಷ್ಟರ ಮಟ್ಟಿಗೆ ಖಂಡನೆ ಮಾಡ್ತೀರಿ ಅಥವಾ ಬರುವಂತ ದಿನಗಳಲ್ಲಿ ಹೋರಾಟಗಳನ್ನ ಮಾಡ್ತೀರಾ ಅಥವಾ ಏನ್ ಮಾಡ್ತೀರಿ ನೀವು?
ಸೌಜನ್ಯತೆ ಅಂದ್ರೆ ಅವ್ರಿಗೆ ಆ ಸೌಜನ್ಯತೆ ಮತ್ತು ಗೌರವದ ಪದನ ಗೊತ್ತಿಲ್ಲ ಆ ಅಧಿಕಾರಿಗೆ. ಅಂದ್ರ ಅವ್ರ ಮನೆಗೆ ಬಂದಂಗ ಏನ್ ನಡಿ ಅಂತಾರ, ಅವ್ರ ಮನೆಗೆ ಬಂದಿಲ್ಲ ಇದ್ರು ಏನ ಸಾರ್ವಜನಿಕರ ಆಸ್ತಿ ಇದೆ ಅದು. ನಾವಲ್ಲಿ ನ್ಯಾಯ ಕೇಳಕ್ ಹೋಗಿದ್ದೇವೆ ನಾವು ಅಲ್ಲಿ.
ಅವ್ರ ಅಧಿಕಾರಿಗಳು ಸಾರ್ವಜನಿಕರಿಗೋಸ್ಕರ ಇರುವಂತ ಅವ್ರ ಅಧಿಕಾರಿ ಅವ್ರು.
ನಮ್ಮ ಟ್ಯಾಕ್ಸ್ ನಲ್ಲಿ ಅವರು ದುಡ್ಡನ್ನು ತಗೋತಾರೆ, ನಮ್ಮ ಸೇವಕರವರು ನಮ್ಮ ಸೇವೆ ಇದ್ ಮಾಡ್ಬೇಕು.
ಹೌದು.
ಅವರು ಸಾರ್ವಜನಿಕರ ಏನೋ ಆಗು ಹೋಗುಗಳನ್ನ ಅವರೆಲ್ಲ ಇದ್ ಮಾಡ್ಬೇಕು, ಸಾಲ್ವ್ ಮಾಡ್ಬೇಕಾಗುತ್ತೆ. ಏನೇ ಬಂದ್ರು ಇಲ್ಲ ಹೇಳೋದಕ್ಕೊಂದು ರೀತಿ ಇರುತ್ತೆ, ಅಜ್ಜಿ ಇದ್ ಆಗಲ್ಲ ಹೀಗ್ ಮಾಡ್ಬೇಕು ಅಂತ ಸೌಜನ್ಯತೆಯಿಂದ ಮಾತನಾಡಬೇಕು. ಆದ್ರೆ ಅವ್ರು ಅದನ್ನು ಬಿಟ್ಟು ಕಿಶಿಂದ ಅವ್ರು ಗುಂಡಾವರ್ತನೆ ಮಾಡ್ದಂಗ ಮಾಡ್ತಾರೆ. ಅಂತವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು ಮತ್ತು ಅವ್ರನ್ನ ಅಮಾನತು ಮಾಡ್ಬೇಕಂತ ಕಿಶಿಂದ ನಾ ಅದನ್ನ ತೀವ್ರವಾಗಿ ಖಂಡಿಸ್ತೇನೆ.
ಯಾವ ಸಂಘಟನೆ?
ನಾವು ಶ್ರೀರಾಮ್ ಸೇನಾ ಹಿಂದೂಸ್ತಾನ್ ಸಂಘಟನೆ ರಾಯಬಾಗದಿಂದ, ಅಭಿಷೇಕ್ ನರಸಗೌಡ ಅಂತ ರಾಯಬಾಗದಿಂದ ಶ್ರೀರಾಮ್ ಸೇನಾ ಹಿಂದೂಸ್ತಾನ್ ತಾಲೂಕು ಅಧ್ಯಕ್ಷ.